Hi hello, welcome back to Cooks Kitchen Recipes. ಇವತ್ತು ನಾನು ತುಂಬಾ ಸುಲಭವಾಗಿ ಮಾಡುವಂತಹ ಒಂದು ಕಪ್ಪು ಕಡಲೆ ಗ್ರೇವಿ, ಇದು ಮನೆಯಲ್ಲಿ ನಾವು ಯಾವ ಥರ ಸುಲಭವಾಗಿ ಮಾಡ್ಕೋಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ನೋಡಿದ್ರಲ್ಲ, ನಾನಿಲ್ಲಿ 4 ಗಂಟೆ ತನಕ ನೀರಲ್ಲಿ ನೆನೆ ಹಾಕಿ ತಂದಿದ್ದೇನೆ ಈ ಕಪ್ಪು ಕಡಲೆ ಬೀಜವನ್ನು. ಸೊ ನೋಡಿದ್ರಲ್ಲ, ಇವಾಗ ಇದು 4 ಗಂಟೆ ತನಕ ಚೆನ್ನಾಗಿ ನೆನೆ ಹಾಕಿದೆ. ಸೊ ಇವಾಗ ಇದನ್ನು ನಾವು ಒಂದು ಕುಕ್ಕರ್ಗೆ ಶಿಫ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಇದನ್ನು ಒಂದು ಕುಕ್ಕರ್ಗೆ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ತೊಳೆದೇ ನಾನು ನೆನೆ ಹಾಕಲಿಕ್ಕೆ ಇಟ್ಕೊಂಡಿದ್ದೆ. ಸೊ ಇವಾಗ ಇದಕ್ಕೆ ನಾನು 2 ಆಲೂಗಡ್ಡೆ ಇದೆಯಲ್ಲ, ಇದರ ಸಿಪ್ಪೆಯನ್ನು ತೆಗೆದು ಇದಕ್ಕೆ ಹಾಕ್ತಾ ಇದ್ದೀನಿ. ಉಳಿದ 2ರಿಂದ 3 ಆಲೂಗಡ್ಡೆಯನ್ನು ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಹಾಕ್ಕೋಬೇಕು. ನಂತರ ಇಲ್ಲಿ ನಾನು ಒಂದು ಈರುಳ್ಳಿ, ಒಂದು ಟೊಮೆಟೊ, ಅನಂತರ 2 ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಂತರ ಮುಳುಗುವಷ್ಟು ನೀರನ್ನು ನಾವು ಇದಕ್ಕೆ ಸೇರಿಸ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು 4 ವಿಸಿಲ್ಸ್ ಬರುವವರೆಗೆ ಚೆನ್ನಾಗಿ ನಾವು ಇದನ್ನು ಕುಕ್ ಮಾಡ್ಕೋಬೇಕು. ಸೊ ಇವಾಗ ನೋಡಿ, 4 ವಿಸಿಲ್ಸ್ ಬರುವವರೆಗೆ ಚೆನ್ನಾಗಿ ಇವಾಗ ನಾನಿಲ್ಲಿ ಕುಕ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಸೊ ನೋಡಿ, ಇವಾಗ 4 ವಿಸಿಲ್ಸ್ ಆದ ನಂತರ ಇವಾಗ ಇದು ನಮಗೆ ಕಂಪ್ಲೀಟಾಗಿ ಕುಕ್ಕಾಗಿ ಸಿಕ್ಕಿದೆ. ನೋಡಿ, ಎಷ್ಟು ಕುಕ್ ಆಗಬೇಕಂದ್ರೆ ನಾನಿವಾಗ ನಿಮಗೆ ತೋರಿಸ್ತೇನೆ ಯಾವ ಕನ್ಸಿಸ್ಟೆನ್ಸಿಗೆ ಇರಬೇಕಂದ್ರೆ, ನಾವು ಈ ಥರ ಏನು ಗೊತ್ತಾ, ಈ ಕಡಲೆ ಬೀಜ ಇದೆಯಲ್ಲ, ಇದನ್ನು ಈ ಥರ ತೆಗೆಯುವಾಗ ಈ ಥರ ಚೆನ್ನಾಗಿ ಪ್ರೆಸ್ ಆಗಬೇಕು. ಈ ಥರ ನಮಗೆ ಕುಕ್ಕಾಗಿ ಸಿಗಬೇಕು. ಈ ಕಡಲೆ ಬೀಜ ಚೆನ್ನಾಗಿ ನಮಗೆ ಕುಕ್ಕಾಗಿ ಸಿಗಬೇಕು. ಅಷ್ಟರ ತನಕ ನಾವು ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಸೊ ಇವಾಗ ಇಲ್ಲಿ ಇದೆಯಲ್ಲ, ನಾನು ಇಡಿಯಾಗಿ ಸಿಪ್ಪೆ ತೆಗೆದು ಆಲೂಗಡ್ಡೆ ಹಾಕಿದೆಯಲ್ಲ, ಇದನ್ನು ಒಂದು ಮಿಕ್ಸಿ ಜಾರಿಗೆ, ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಸೊ ನಾನಿಲ್ಲಿ 2 ಆಲೂಗಡ್ಡೆನೇ ಆ ಥರ ಹಾಕಿದ್ದೆ. ಇವಾಗ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ನಂತರ ಏನು ಗೊತ್ತಾ, ಸ್ವಲ್ಪ ಕಡಲೆ ಬೀಜ ಇದೆಯಲ್ಲ, ಇದನ್ನು ಸಹ ತೆಗೆದು ನಾವು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ನೀರನ್ನು ಹಾಕಬೇಕಂತ ಏನಿಲ್ಲ, ನೀರನ್ನು ಹಾಕದೆ ಚೆನ್ನಾಗಿ ಗ್ರೈಂಡ್ ಮಾಡಿ ನಮಗೆ ಸಿಗ್ತದೆ. ಯಾಕಂದರೆ ಚೆನ್ನಾಗಿ ಕುಕ್ ಆಗಿದೆಯಲ್ಲ ಆಲೂಗಡ್ಡೆ ಮತ್ತು ಕಡಲೆ ಬೀಜ. ಸೊ ಇವಾಗ ಏನು ಗೊತ್ತಾ, ಈ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಆಲೂಗಡ್ಡೆ ಹಾಕಿದ್ವಿ ಅಲ್ಲ, ಅದನ್ನೇ ಮಿಕ್ಸಿ ಜಾರಿಗೆ ಹಾಕಬೇಕಂತ ಇಲ್ಲ. ಈ ಥರ ನಾವು ಏನು ಗೊತ್ತಾ, ಕಡಲೆ ಬೀಜವನ್ನು ಹಾಕ್ಕೊಂಡು ಇವಾಗ ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ನಾವು ಇದನ್ನು ಗ್ರೈಂಡ್ ಮಾಡಿ ತರಬೇಕು. ಚೆನ್ನಾಗಿ ಪೇಸ್ಟ್ ರೀತಿ ನಾವು ಇದಕ್ಕೆ ಈ ರೀತಿ ನೋಡಿ ಗ್ರೈಂಡ್ ಮಾಡಿ ತಂದಿದ್ದೀನಿ ನಾನಿಲ್ಲಿ. ಸೊ ಇವಾಗ ಇದಕ್ಕೆ ಮಸಾಲವನ್ನು ನಾವು ಹೇಗೆ ರೆಡಿ ಮಾಡೋದಂತ ಹೇಳಿ ನೋಡ್ಕೊಂಬರೋಣ. ಇವಾಗ ನೋಡಿ, ಒಂದು ಬಾಣಲೆಯಲ್ಲಿ ನಾನು ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನಾನು ನನ್ನ ಎಲ್ಲ ಅಡುಗೆಗೆ ತೆಂಗಿನ ಎಣ್ಣೆಯನ್ನೇ ಯೂಸ್ ಮಾಡ್ತಾ ಇರೋದು. ಸೊ ಅದು ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದಂತ ಹೇಳಿ ಅಷ್ಟೇ. ಸೊ ಇವಾಗ ಇದಕ್ಕೆ ನಾವು ಎಣ್ಣೆ ಬಿಸಿ ಆದ ನಂತರ ನಾವು ಗ್ರೈಂಡ್ ಮಾಡಿದ ಪೇಸ್ಟ್ ಇತ್ತಲ್ಲ, ಅದನ್ನು ಇದಕ್ಕೆ ಡೈರೆಕ್ಟಾಗಿ ಹಾಕ್ಕೋಬೇಕು. ಸೊ ಇವಾಗ ಇದು ತುಂಬಾ ತಿಕ್ಕಾಗಿದೆಯಲ್ಲ, ಸೊ ಇವಾಗ ಇದಕ್ಕೆ ಏನು ಗೊತ್ತಾ, ನಾವು ನೀರನ್ನು ಸೇರಿಸುವಾಗ ನಾರ್ಮಲ್ ನೀರು ಸೇರಿಸುವುದಕ್ಕಿಂತ ನಾವು ಅವಾಗ ಕುಕ್ ಮಾಡಿದಂತಹ ಕಡಲೆ ಬೀಜ ಎಲ್ಲ ಕುಕ್ ಮಾಡಿದ್ವಿ ಅಲ್ಲ, ಬೇಯಿಸಿದ ನೀರನ್ನೇ ಇದಕ್ಕೆ ಹಾಕ್ಕೋಬೇಕು. ಆವಾಗ ತುಂಬಾ ಚೆನ್ನಾಗಿ ಬರ್ತದೆ ಈ ಗ್ರೇವಿ. ಸೊ ಇವಾಗ ನೋಡಿ, ನಾನು ಎಲ್ಲವನ್ನು ಈ ಮಿಕ್ಸಿ ಜಾರಲ್ಲಿ ಇದ್ದದ್ದು ಹಾಕಿ ನಂತರ ಸ್ವಲ್ಪ ಬೇಯಿಸಿದ ನೀರಿತ್ತೆಲ್ಲ, ಕಡಲೆ ಬೇಯಿಸಿದ ನೀರು, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಇವಾಗ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ನಮಗೆ ಎಷ್ಟು ಕನ್ಸಿಸ್ಟೆನ್ಸಿಗೆ ಬೇಕಂತ ಹೇಳಿ ನಾವು ನೋಡ್ಕೊಂಡು ಈ ಥರ ಸೇರಿಸಿದರೆ ಆಯಿತು. ಒಮ್ಮೆಲೆ ಇದರ ನೀರನ್ನು ಸೇರಿಸಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ನೋಡ್ಕೊಳ್ಳಿ. ಇದು ಸ್ವಲ್ಪ ಹೊತ್ತು ಇಟ್ಟ ನಂತರ ಮತ್ತೆ ಸಹ ತಿಕ್ಕಾಗಿ ಬರ್ತದೆ. ಸೊ ಆದ ಕಾರಣ ನೋಡಿ ಈ ಥರ ಒಮ್ಮೆ ಚೆನ್ನಾಗಿ ಸ್ಪೂನ್ ಹಾಕಿ ಸ್ಲೋ ಆಗಿ ಮಿಕ್ಸ್ ಮಾಡಿ, ಒಮ್ಮೆಲೆ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಈ ಥರ ನೋಡಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ನಮಗೆ ಈ ಗ್ರೇವಿಗೆ ಈ ಆಯಿಲ್ ಇದೆಯಲ್ಲ, ಇದು ಚೆನ್ನಾಗಿ ನಮಗೆ ಮಿಕ್ಸ್ ಆಗಬೇಕು. ಇದರ ಹಸಿ ಸ್ಮೆಲ್ ಇದೆಯಲ್ಲ ಹೋಗಬೇಕು. ಅದು ಕುಕ್ ಆಗುವಷ್ಟರಲ್ಲಿ ಅದರ ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿರ್ತದೆ. ಅಂದರೆ ಆಲ್ರೆಡಿ ಕುಕ್ ಆದ ಆಲೂಗಡ್ಡೆ ಮತ್ತು ಕಡಲೆ ಬೀಜ ಅಲ್ಲ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಹುಡಿ, ಅನಂತರ ಸ್ವಲ್ಪ ಕೊತ್ತಂಬರಿ ಹುಡಿ, ಅನಂತರ ಇಲ್ಲಿ ನಾನು ಮೆಣಸಿನ ಪೇಸ್ಟನ್ನು ಹಾಕ್ತಾ ಇದ್ದೀನಿ 1 ಚಮಚ ಆಗುವಷ್ಟು. ಇದಕ್ಕೆ ನಾನು ಕರಿಬೇವಿನ ಸೊಪ್ಪು, ಅನಂತರ ಹುಣಸೆ ಹಣ್ಣಿದೆಯಲ್ಲ ಅದನ್ನು ಹಾಕಿ ಗ್ರೈಂಡ್ ಮಾಡಿ ತಂದಿರುವಂಥದ್ದು. ಸೊ ಇದನ್ನು ಹಾಕಿ ಚೆನ್ನಾಗಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ಸೊ ನಂತರ ನಾನ್ ಸ್ಟಿಕ್ ಪಾತ್ರೆಗೆ ಈ ಥರ ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಲಿಕ್ಕೆಲ್ಲ ಹೋಗಬೇಡಿ. ಮರದ ಸ್ಪೂನ್ ಇದೆಯಲ್ಲ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ನಾನಿಲ್ಲಿ ಚೆನ್ನಾಗಿ ಸ್ಪೂನ್ ಹಾಕಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ಇವಾಗ ಏನು ಮಾಡಬೇಕಂದ್ರೆ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಇಟ್ಕೋಬೇಕು. ನೋಡಿ ಈ ಥರ ಬಬಲ್ಸ್ ರೀತಿ ನಮಗೆ ಬರಬೇಕು. ಆ ಥರ ಚೆನ್ನಾಗಿ ಕುದಿಲಿಕ್ಕೆ ಸ್ಟಾರ್ಟ್ ಆದಾಗ ನಾವು ಅವಾಗ ಬೇಯಿಸಿ ತೆಗೆದಿಟ್ಕೊಂಡಂತಹ ಕಡಲೆ ಬೀಜ ಎಲ್ಲ ಇತ್ತಲ್ಲ, ಅದನ್ನು ನೀರಿನ ಸಹಿತ ಇದಕ್ಕೆ ಹಾಕ್ಕೋಬೇಕು. ಒಮ್ಮೆಲೆ ನಿಮಗೆ ನೀರು ಜಾಸ್ತಿ ಗ್ರೇವಿ ಆಗ್ತದಂತ ಹೇಳಿದರೆ ನೀರನ್ನು ಸ್ವಲ್ಪ ತೆಗೆದಿಟ್ಕೊಳ್ಳಿ, ನಂತರ ಅದನ್ನು ಹಾಕ್ಕೊಳ್ಳಿ, ನೋಡಿ ಅದಕ್ಕೆ ಹಾಕ್ಕೊಳ್ಳಿ. ಸೊ ಇವಾಗ ಕಡಲೆ ಬೀಜ ಎಲ್ಲ ಹಾಕಿದ್ವಿ ಅಲ್ಲ, ಸೊ ನನ್ನ ಹತ್ರ ಸ್ವಲ್ಪನೇ ನೀರು ಉಳಿದಿತ್ತು, ಆದ ಕಾರಣ ನಾನು ಇದಕ್ಕೆ ಎಲ್ಲ ನೀರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ಹಾಕುವಾಗ ಸೊ ನೋಡಿ ಇವಾಗ ನೀವು ಮಾಡುವಾಗ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲೇ ತೆಗೆದುಕೊಳ್ಳಿ, ಯಾಕಂದರೆ ಮಿಕ್ಸ್ ಮಾಡಲಿಕ್ಕೆ ನನಗೆ ಇವಾಗ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇದೆ. ಅಂದರೆ ಪಾತ್ರೆ ಸ್ವಲ್ಪ ಚಿಕ್ಕದಾಯ್ತಲ್ಲ, ಫುಲ್ ಗ್ರೇವಿ ತುಂಬಿಕೊಂಡೈತಲ್ಲ ಪಾತ್ರೆ, ಆದ ಕಾರಣ. ಸೊ ಇವಾಗ ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ ಕಂಪ್ಲೀಟಾಗಿ ಗ್ರೇವಿಗೆ ಈ ಕಡಲೆ ಬೀಜ ಇದೆಯಲ್ಲ ಇದು ಚೆನ್ನಾಗಿ ಎಳ್ಕೋಬೇಕು. ಸೊ ನೋಡಿದ್ರಲ್ಲ, ಇವಾಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಲ್ಲ. ಸೊ ನೋಡಿ ಇವಾಗ ನಿಮಗೆ ಒಂದು ವೇಳೆ ಉಪ್ಪು ಕಮ್ಮಿ ಅಂತ ಅನಿಸಿದರೆ ಇವಾಗ ನೀವು ಉಪ್ಪನ್ನು ಸೇರಿಸ್ಕೋಬೋದು. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನಿಸ್ತು, ಅದಕ್ಕೆ ನಾನು ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ನಾವು ಆಲ್ರೆಡಿ ಕಡಲೆ ಬೀಜ ಕುಕ್ ಮಾಡುವಾಗ ಉಪ್ಪನ್ನು ಹಾಕಿದ್ವಿ, ನೋಡ್ಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಸೊ ಈ ಥರ ಉಪ್ಪು ಹಾಕಿದ ನಂತರ ಮತ್ತೆ ಸ್ವಲ್ಪ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಇವಾಗ ಇದಕ್ಕೆ ನಾವು ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿದೆಯಲ್ಲ, ಈ ಥರ ಕುದಿ ಬರುವಷ್ಟರಲ್ಲಿ ಕೊತ್ತಂಬರಿ ಸೊಪ್ಪನ್ನು ಈ ಥರ ಕಟ್ ಮಾಡಿ ನಾವು ಇದಕ್ಕೆ ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಕೊತ್ತಂಬರಿ ಸೊಪ್ಪು ಫ್ಲೇವರ್ ಇದೆಯಲ್ಲ, ಈ ಗ್ರೇವಿಗೆ ಚೆನ್ನಾಗಿ ಎಳ್ಕೊಳ್ತದೆ. ಈ ಥರ ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿದರೆ, ಸೊ ನೋಡಿ ಇವಾಗ ಕಡಲೆಕಾಳು ಸಾರು ತುಂಬಾ ರುಚಿಯಾದಂತಹ ಕಡಲೆ ಸಾರು ಗ್ರೇವಿ ಇದೆಯಲ್ಲ ನಮಗೆ ರೆಡಿಯಾಗಿದೆ. ಎಷ್ಟು ಕ್ವಿಕ್ಕಾಗಿ ನಾವು ತೆಂಗಿನಕಾಯಿ ತುರಿ ಏನನ್ನು ಹಾಕದೆ ಎಷ್ಟು ಫಟಾಫಟ ಅಂತ ಹೇಳಿ ಈ ಗ್ರೇವಿನ ಮನೆಯಲ್ಲೇ ರೆಡಿ ಮಾಡ್ಕೋಬೋದು.
ಫಟಾಫಟ್ ರೆಡಿ.
ಸೊ ನೋಡಿದ್ರಲ್ಲ, ಇಷ್ಟೇ ಇರೋದು ಮಾಡಲಿಕ್ಕೆ ತುಂಬಾ ಸುಲಭವಾಗಿ ನಮಗೆ ಮನೆಯಲ್ಲಿ ಗ್ರೇವಿನ ರೆಡಿ ಮಾಡ್ಕೋಬೋದು. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಖಂಡಿತವಾಗ್ಲೂ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ಸಪ್ರೇಟ್ ಮಾಡಿ.
ಅದರಿಂದ ನಿಮಗೆ ನಾನು ಹಾಕಿದ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪ್ಬೋದು. ಹಾಗೂ ನನ್ನ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ. ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ಲ, ನನ್ನ ಹಸ್ಬೆಂಡ್ ಬಂದು ನನಗೆ ಉಪದ್ರ ಮಾಡ್ತಿದ್ದಾನೆ.
ಅದಿಡ್ರಿ.
ಹಾಂ, ಇಟ್ರು ನಾನಿದು.